ಹೊಸಕೋಟೆ ತಾಲೂಕು ಜನಜಾಗೃತಿ ಸೇವಾ ಟ್ರಸ್ಟ್ನ ಕಚೇರಿಯಲ್ಲಿ ರಾಷ್ಟ್ರೀಯ ವೈದ್ಯರ ದಿನದ ಪ್ರಯುಕ್ತವಾಗಿ ಹೊಸಕೋಟೆ ತಾಲೂಕು ಆಸ್ಪತ್ರೆಯಲ್ಲಿ ಕಳೆದ ಹತ್ತು ವರ್ಷಗಳಿಂದ ಜನಾನುರಾಗಿ ಕರ್ತವ್ಯ ನಿರ್ವಹಣೆ ಮಾಡುತ್ತಿರುವ ಡಾಕ್ಟರ್ ರಾಘವೇಂದ್ರ ಅವರಿಗೆ ಅಭಿನಂದನೆ ಸಲ್ಲಿಸಿ ಗೌರವ ಸಮರ್ಪಣೆಯನ್ನ ಮಾಡಲಾಯಿತು. ಜನಜಾಗೃತಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಜೆಎಂ ಹಸೇನ್ ರವರು ತಾಲೂಕು ಆಸ್ಪತ್ರೆಯ ವೈದ್ಯಾಧಿಕಾರಿ ರಾಘವೇಂದ್ರ ಅವರಿಗೆ ರಾಷ್ಟ್ರೀಯ ವೈದ್ಯರ ದಿನದ ಪ್ರಯುಕ್ತವಾಗಿ ಗೌರವ ಸಮರ್ಪಣೆಯನ್ನ ಮಾಡಿ ಅಭಿನಂದಿಸಿ ಮಾತನಾಡಿ, ಡಾಕ್ಟರ್ ರಾಘವೇಂದ್ರರವರು ಕಳೆದ ಹತ್ತು ವರ್ಷಗಳಿಂದ ಹೊಸಕೋಟೆ ತಾಲೂಕು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಜನಾನುರಾಗಿ ಕರ್ತವ್ಯ ನಿರ್ವಹಣೆ ಮಾಡುತ್ತಿದ್ದಾರೆ. ಹಲವಾರು ಸಮಸ್ಯೆಗಳನ್ನು ಹೊತ್ತು ಬರುವ ರೋಗಿಗಳಿಗೆ ತಮ್ಮದೇ ಆದ ಸರಳ ಸಜ್ಜನಿಕೆ ಹಾಗೂ ಸಾಕಷ್ಟು ಪ್ರೀತಿಯಿಂದ ರೋಗಿಗಳನ್ನು ಮಾತನಾಡಿಸುವ ಮೂಲಕ ಅವರಿಗೆ ಆರೋಗ್ಯ ಸೇವೆಯನ್ನು ಒದಗಿಸುವ ಕಾರ್ಯವನ್ನು ಮಾಡುತ್ತಿದ್ದಾರೆ. ಪ್ರಮುಖವಾಗಿ ಕರೋನಾ ಎಂಬ ಮಹಾಮಾರಿ ಬಂದಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ರೋಗಿಯನ್ನು ಸಹ ಅವರು ತಮ್ಮ ಕುಟುಂಬದ ಸದಸ್ಯರಂತೆ ಸಲಹುವುದರ ಮೂಲಕ ಅವರ ಒಂದು ರೋಗಗಳನ್ನು ಗುಣ ಮಾಡುವ ಕೆಲಸ ಮಾಡಿದ್ದಾರೆ. ಆದ್ದರಿಂದಲೇ ಹೊಸಕೋಟೆ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪ್ರತಿದಿನ ಬರುವಂತಹ ರೋಗಿಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಅಷ್ಟೇ ಅಲ್ಲದೆ ಬರುವಂತಹ ರೋಗಿಗಳು ಡಾಕ್ಟರ್ ರಾಘವೇಂದ್ರ ಅವರ ಬಳಿಯೇ ಚಿಕಿತ್ಸೆ ಪಡೆಯಲು ಹಂಬಲಿಸುತ್ತಾರೆ. ಆದ್ದರಿಂದ ಅವರ ಈ ಒಂದು ಸೇವಾ ಮನೋಭಾವವನ್ನು ಕಂಡು ಹಾಗೂ ಸರಳ ಸಜ್ಜನಿಕೆಯನ್ನು ಕಂಡು ರಾಷ್ಟ್ರೀಯ ವೈದ್ಯರ ದಿನದ ಪ್ರಯುಕ್ತವಾಗಿ ನಮ್ಮ ಕಚೇರಿಯಲ್ಲಿ ಗೌರವ ಸಮರ್ಪಣೆಯನ್ನು ಮಾಡಲಾಗುತ್ತಿದೆ ಎಂದರು.
ಹೊಸಕೋಟೆ ತಾಲೂಕು ಜನಕ್ಕೆ ಇವತ್ತು ಡಾಕ್ಟ್ರದ್ದು ದಿನಾಚರಣೆ. ಇವತ್ತು ಅಂದರೆ ಡಾಕ್ಟ್ರ್ ಅಂದರೆ ಎಲ್ಲರೂ ಡಾಕ್ಟ್ರ್ ಆಗಲ್ಲ, ಎಲ್ಲರೂ ಲಾಯರ್ಗಳಾಗಲ್ಲ. ಅದೇ ಥರನೇ ರಾಘವೇಂದ್ರ ಸರ್ ಅಂತ ಹೊಸಕೋಟೆ ತಾಲೂಕಲ್ಲಿ ಸುಮಾರು ಹತ್ತು ವರ್ಷನೇ ಆಗೋಯ್ತು ಬಂದು, ಏನು ಸರ್ ಹತ್ತು ವರ್ಷ ಆಯಿತು. ಇದುವರೆಗೂ ಯಾವ ಡಾಕ್ಟ್ರು ಮಾಡಿರೋಂಥ ಕೆಲಸ, ಡಾಕ್ಟ್ರು ಅಂದರೆ ಒಂದು ರೋಗಿ ಬೇಕಾಗಿರೋ ಒಂದು ರೋಗಿಗೆ ಬೇಕಾಗಿರೋದು ಸ್ಮೈಲು, ಧೈರ್ಯ. ಯಾವ ಡಾಕ್ಟ್ರ್ ಹತ್ರನೂ ಇಲ್ಲ ಅನ್ಕೋತೀನಿ. ಎಕ್ಸಾಂಪಲ್ ನಾನು ಹೇಳೋದು, ಆಲ್ರೆಡಿ ನಾನು ಕೊರೋನಾ ಟೈಮಲ್ಲಿ ಅವರು ಕೊನೆ ಕೊರೋನಾ ಬಂದಿತ್ತು ಎರಡನೇ ಪಾರ್ಟ್ ಟು, ಆ ಟೈಮಲ್ಲಿ ಅವರು ನಮ್ಮ ಜೊತೆಲೇ ಇದ್ದೆ ನಾನು. ನೈಟ್ ಆ್ಯಂಡ್ ಡೇ ಯಾವ ಡಾಕ್ಟ್ರು ನೋಡಲ್ಲ. ಪೇಷಂಟ್ನ ಹೋಗಿ ನೈಟ್ ಒಂದು ಗಂಟೆ ರಾತ್ರಿಗೆ ಫೋನ್ ಮಾಡ್ತಾ ಇದ್ದೀವಿ ನಾವು, ಸರ್ ಪೇಷಂಟ್ ಏನೋ ಫುಲ್ ಸೀರಿಯಸ್ ಅಂತ ಬಂದು ನೋಡಿ. ಅವ್ರ ಮನೆಯವರು ನೋಡಲ್ಲ, ಮಗನಂತವನು ನೋಡಲ್ಲ ಪೇಷಂಟ್ಗೆ, ಅಪ್ಪ ಅಂತ ಇದ್ರ ಅಂಥವ್ರನ್ನೂ ನೋಡಲ್ಲ. ಯಾಕಂದ್ರೆ ಪೇಷಂಟ್ ಅಂಥ ಟೈಮಲ್ಲಿ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ರು, ಮುಟ್ತಾ ಇಲ್ಲ. ಅಂಥ ಟೈಮಲ್ಲಿ ಇದೇ ಡಾಕ್ಟರ್ ರಾಘವೇಂದ್ರ ಸರ್ ಹೊಸಕೋಟೆ ತಾಲೂಕಲ್ಲಿ ಜಾತಿ ಭೇದ ರಾಜಕೀಯ ಯಾವುದೂ ಇಲ್ದಿರ ಪೇಷಂಟ್ನ ಅವ್ರ ಸ್ವಂತ ಮಕ್ಕಳು ನೋಡ್ಕೊಂತಾರೋ ಇಲ್ಲ ಗೊತ್ತಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಅವ್ರು ನೋಡ್ತಾ ಇದ್ರು. ಅದಕ್ಕೆ ಇವತ್ತು ನಮ್ಮ ಜನಜಾಗೃತಿ ಸೇವಾ ಟ್ರಸ್ಟ್ ಕಡೆಯಿಂದ ಚಿಕ್ಕ ಕಾಣಿಕೆ ಗುಡಿಸ್ಬೇಕಂದ್ರೆ ಇಂಥವ್ರನ್ನ ಗುಡಿಸ್ಬೇಕು. ಯಾರೋ ರಾಜಕೀಯ ನಾಯಕರು ಬಂದರು ಅದು ಮಾಡ್ರಿ ಇದು ಮಾಡ್ರಿ ಎಲ್ಲ ಇಂಪಾರ್ಟೆಂಟು. ಡಾಕ್ಟ್ರ್ ಅಂದ್ರೆ ಇಂಥ ಡಾಕ್ಟರ್ ಇರಬೇಕು. ನಾವು ಅವರು ಫಸ್ಟು ಬರೋಕ್ ಮುಂಚೆ ಐವತ್ತು ಜನ ಹೋಗ್ತಾ ಇಲ್ಲ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ತಾಲೂಕಲ್ಲಿ, ಹೊಸಕೋಟೆ ತಾಲೂಕಲ್ಲಿ. ಇವತ್ತು ಐನೂರಿಂದ ಆರ್ನೂರು ಜನ ಯಾರೇ ಹೋಗ್ಲಿ ಗೇಟ್ ಹತ್ರ ಬಂದು ಫಸ್ಟ್ ರಾಘವೇಂದ್ರ ಸರ್ ಎಂಥ ರೋಗನ ಆಗ್ಲಿ ಬಿಡ್ರಿ, ಅದು ಇವು ಮಾಮೂಲಿ ಡಾಕ್ಟ್ರ್ ಇವರು. ಬೇರೆ ಬೇರೆ ಡಾಕ್ಟ್ರು ಕಾಯಿಲೆ ಇದ್ರೂ ಇವ್ರ ಹತ್ರನೇ ಹೋಗ್ತಾರೆ. ಅಂದ್ರೆ ಎಲ್ಲ ತರ ನೋಡ್ತಾರೆ. ನೋಡಿಲ್ಲ ಅಂದ್ರೆ ಧೈರ್ಯ ಹೇಳ್ಬಿಟ್ಟು ಪಕ್ಕದಲ್ಲಿ ನೋಡಿ, ರೂಮ್ ನಂಬರ್ ತ್ರೀ, ನಮ್ ರೂಮ್ ನಮ್ಮ ಫೈವ್ ಅಂತ ಹೇಳ್ತಾ ಇದ್ರು. ಆ ಥರ ಡಾಕ್ಟ್ರು. ಅದಕ್ಕೋಸ್ಕರ ನಮ್ಮ ಜನಜಾಗೃತಿ ಸೇವಾ ಟ್ರಸ್ಟ್ ಕಡೆಯಿಂದ ಇವತ್ತು ಚಿಕ್ಕ ಕಾಣಿಕೆ, ಒಂದು ಸನ್ಮಾನ ಇಟ್ಕೊಂಡಿದ್ದೀವಿ. ಇಂಥವನ್ನು ಗುಡಿಸ್ರಿ, ಇಂಥವ್ರಿಗೆ ಪಬ್ಲಿಕ್ ಮಾಡೋದು ಅವ್ರಿಗೆ ಇಷ್ಟ ಆಗಲ್ಲ. ಆದರೂ ನಮ್ಗೆ ಹೇಳಿದ್ರು ಡಾಕ್ಟ್ರು, ಬನ್ನಿ ಸರ್, ಬನ್ನಿ ಸರ್ ಅಂದ್ರೆ ನಾನು ಬರಲ್ಲ ಸರ್, ನಮ್ಗೆ ಅವೆಲ್ಲ ಇಷ್ಟ ಆಗಲ್ಲ, ನಾನು ಕೆಲಸ ಮಾಡಬೇಕು, ಸಮಾಜಕ್ಕೆ ಒಂದು ಸೇವೆ ಅಂತ ಮಾಡಬೇಕು ಅಂತ ಹೇಳ್ಕೊಟ್ರು ಪಾಪ. ಅದಕ್ಕೆ ಅವ್ರು ಬಂದಿದ್ದಕ್ಕೆ ಈ ಜನಜಾಗೃತಿ ಸೇವಾ ಟ್ರಸ್ಟ್ ಕಡೆಯಿಂದ ಧನ್ಯವಾದಗಳು ಹೇಳ್ತಾ ಎಲ್ರಿಗೂ ನಮಸ್ಕಾರ.